ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣಗೊಂಡ ಪಾಣೆ ಮಂಗಳೂರಿನ ಹಳೆಯ ಉಕ್ಕಿನ ಸೇತುವೆಯ ಅಳಿವು ಉಳಿವಿನ ಪ್ರಶ್ನೆ ಎದುರಾಗಿದೆ. ಈ ಸೇತುವೆಯ ದುರಸ್ತಿಗೆ ಬಂಟ್ವಾಳ ಪುರಸಭೆ ಹೆಚ್ಚಿನ ಆಸಕ್ತಿ ವಹಿಸಬೇಕೆಂದು ಪುರಸಭಾ ಸದಸ್ಯರು ಒತ್ತಾಯಿಸಿದ್ದಾರೆ. ನಿನ್ನೆ ನಡೆದ ಬಂಟ್ವಾಳ ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಈ ಕುರಿತಂತೆ ವಿಸ್ತೃತವಾಗಿ ಚರ್ಚಿಸಲಾಯಿತು. ಪುರಸಭಾಧ್ಯಕ್ಷ ವಾಸು ಪೂಜಾರಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಇತ್ತೀಚೆಗೆ ಈ ಸೇತುವೆಯ ಸಾಮರ್ಥ್ಯ ಪರೀಕ್ಷೆ ನಡೆಸಲಾಗಿದೆ. ಆದರೆ ಆ ಬಳಿಕ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಕನಿಷ್ಠ ಪಕ್ಷ ಸೇತುವೆ ಸುತ್ತ ಸ್ವಚ್ಛಗೊಳಿಸುವ ಕೆಲಸ ಕೂಡ ಆಗಿಲ್ಲ ಎಂದು ಸದಸ್ಯರೊಬ್ಬರು ಹೇಳಿದರು. ಹಳೆಯ ಸೇತುವೆಯನ್ನ ಅಭಿವೃದ್ಧಿಪಡಿಸುವ ಕೆಲಸ ಪುರಸಭೆಯಿಂದ ಆಗಬೇಕು ಎಂದರು. ಅಮೃತ ಯೋಜನೆಯಡಿ ಪೈಪ್ಲೈನ್ ಹಾಕಿದ್ದರೂ ನೀರು ಬರ್ತಾ ಇಲ್ಲ. ಆದರೆ ಮನೆಯ ಮಾಲೀಕರ ಆಧಾರ್ ಕಾರ್ಡ್ ಪಡೆದುಕೊಂಡು ಸಾವಿರಾರು ರೂಪಾಯಿ ಬಿಲ್ ನೀಡಿ ಹೋಗುತ್ತಾರೆ. ಬಿಲ್ ಕಟ್ಟಿದವರಿಗೆ ಕುಡಿಯುವ ನೀರು ಇಲ್ಲ, ಬಿಲ್ ಕಟ್ಟದವರಿಗೆ ನೀರು ಹೋಗುತ್ತದೆ ಎಂದು ಸದಸ್ಯರು ಆರೋಪಿಸಿ ಈ ಬಗ್ಗೆ ತುರ್ತಾಗಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಘನತ್ಯಾಜ್ಯ ವಿಲೇವಾರಿ, ಸಾರ್ವಜನಿಕ ಶೌಚಾಲಯ ಮತ್ತಿತರ ವಿಷಯಗಳ ಬಗ್ಗೆ ಚರ್ಚೆ ನಡೆಯಿತು. ಸದಸ್ಯರಾದ ಎ ಗೋವಿಂದ ಪ್ರಭು, ಸಿದ್ದಿಕ್ ಗುಡ್ಡೆಯಂಗಡಿ, ಹರಿಪ್ರಸಾದ್, ರಾಮಕೃಷ್ಣ ಆಳ್ವ, ಮೊಹಮ್ಮದ್ ನಂದರಬೆಟ್ಟು, ಮೊಹಮ್ಮದ್ ಶರೀಫ್ ಮೊದಲಾದವರು ಚರ್ಚೆಯಲ್ಲಿ ಭಾಗವಹಿಸಿದ್ದರು.
ಒಂದು ವರ್ಷ ಹತ್ತು ವರ್ಷ ಪಕ್ಕನೇ ಲೆಕ್ಕ.
ನಾವು ನೋಡ್ರಿ, ಅಲ್ಲ ಜಿಮೇಲ್ ನನಗೆ ಅಲ್ಲ ಇಂಜಿನಿಯರಿಂಗ್ ಗೊತ್ತಿಲ್ಲ, ಇಂಜಿನಿಯರ್ ಹೊಸದು ಅಲ್ಲಲ್ಲ.
ಹತ್ತು ವರ್ಷದ ನಂತರ ಕರೆಯುದು ಟೆಂಡರ್. ಈಗ ಮೊದಲು ಇಲ್ಲ, ಹತ್ತು ವರ್ಷ ಆಗಿದೆ. ಅಲ್ಲ, ಇಂಜಿನಿಯರ್
ನಾವು ಹೇಳುದು ಮೊದಲೆಲ್ಲ ನಾವು ಟೆಂಡರ್ ಕರೆದಾಗ ಎಫ್ ಗೆ ಬರ್ಬೇಕಿದ್ರೆ ಯಾವುದು ವ್ಯಾಕ್ಸ್ ಯಾವುದು ಬರುದು ಅಂತ ತೋರಿಸ್ಬೇಕು.
ನಾವು ಹತ್ತು ಕಡೆ ಉಂಟು ಪಂಚಾಯತಿಗೆ ತಗೊಳ್ಳುವಾಗ ಅದರಲ್ಲಿ ಯಾವ ಅಂಕಿಅಂಶವೂ ಇಲ್ಲ, ಯಾವ ಲೆಕ್ಕವೂ ಇಲ್ಲ. ಒಂದೇ ಒಂದು ಆ ಜಂಕ್ಷನ್ ಅಲ್ಲಿ ಸಮೇತ ಸೋಡಿಯಂ ಸೋಡಿಯಂ ಹೇಳ್ತಾರೆ, ಒಂದು ಕಡೆ ಹಾಕ್ಲಿಕ್ಕೆ ನಮ್ಮ ಹತ್ರ ಯೋಗ್ಯತೆ ಇಲ್ಲ. ಯಾವುದೋ ಒಂದು ಧಾರ್ಮಿಕ ಕೇಂದ್ರ ಹತ್ರ ಇದರ ಹತ್ರ ಹಾಕ್ಬೇಕಾದ್ರೆ ಇಲ್ಲಿ ಯಾವುದೂ ಲೈಟ್ ಇರುವುದಿಲ್ಲ. ಇಲ್ಲಿ ಆ ಸಣ್ಣದೊಂದು ಇದು ಆ ಸಿ ಎಫ್ ಎಲ್ ಒಂದು ಅರವತ್ತು ರೂಪಾಯಿದು ಲೈಟ್ ಹಾಕಿ ಅವ ಲಕ್ಷಗಟ್ಟಲೆ ಲೂಟಿಕೊಂಡು ಹೋಗುವುದಂತ ಹೇಳಿದ್ರೆ ಅರ್ಥ ಎಂತ?
ಅನುದಾನ ಕಮ್ಮಿ ಉಂಟಾ? ಅದಕ್ಕೆ ಸ್ವಲ್ಪ ಅಭಿವೃದ್ಧಿ ಪಡಿಸುವಂತ ಕೆಲಸ ಆಗ್ಬೇಕು ಈಗ. ಅದೊಮ್ಮೆ ಸಾಮರ್ಥ್ಯ ಪರೀಕ್ಷೆ ಪೂರ್ತಿಯಾಗಿ ಮಾಡಬೇಕು.
ಬೇಕಾದ್ರೆ ಇನ್ನು ಮೂರು ಹಂಪ್ ಹಾಕ್ಲಿಕ್ಕೆ ನಿಮ್ಮ ಹತ್ರ ಹಣ ಉಂಟು, ಅದನ್ನು ಕ್ಲೀನ್ ಮಾಡ್ಲಿಕ್ಕೆ ಹಣ ಇಲ್ಲ.
ಕ್ಲೀನ್ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಬೇಕು. ಅದರ ಪಿಲ್ಲರ್ ಎಂತ ಪಿಲ್ಲರ್ ಅಡಿ ಉಂಟಲ್ಲ ಸ್ವಲ್ಪ.
ಈಗ ಕ್ಲೀನ್ ಮಾಡಿ.